ಇವತ್ತು ಎರಡು ಸಾವಿರದ ಸಾತನೂರು ಗ್ರಾಮ ಪಂಚಾಯಿತಿಯ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಮೊದಲನೇ ಸುತ್ತಿನ ಗ್ರಾಮ ಸಭೆ ಇವತ್ತು ಹಮ್ಮಿಕೊಂಡಿದ್ವಿ. ಗ್ರಾಮ ಸಭೆ ತುಂಬ ಚೆನ್ನಾಗಿ <clears throat> ನಡೆದು ಬಂತು. ಗ್ರಾಮ ಸಭೆಯಲ್ಲಿ ಮುಂದಿನ ವರ್ಷದ ಕಾಮಗಾರಿ ಕಾಮಗಾರಿಗಳ ಬಗ್ಗೆ ಅಹವಾಲುಗಳನ್ನ ಸ್ವೀಕಾರ ಮಾಡಿ ಹಿಂದೆ ವಾರ್ಡ್ ಸಭೆ ಮಾಡ್ಕೊಂಡಿದ್ವಿ.
ಹ್ಞೂ ವಾರ್ಡ್ ಸಭೆಯಲ್ಲಿ ಮಾಡಿದ್ರು.
ವಾರ್ಡ್ ಸಭೆಯಲ್ಲಿ ಬಂದಂಥ ಅರ್ಜಿಗಳನ್ನ ಇವತ್ತು ಗ್ರಾಮ ಸಭೆಯಲ್ಲಿ ಮಂಡಿಸ್ಕೊಂಡು ಮುಂದಿನ ನೆಕ್ಸ್ಟ್ ಸಾಮಾನ್ಯ ಸಭೆಯಲ್ಲಿ ಅದನ್ನು ಮಂಡಿಸಿ ಕಾರ್ಯಗತಗೊಳಿಸ್ತೀವಿ, ಆಕ್ಷನ್ ಪ್ಲಾನ್ ತರ್ತೀವಿ.
ಹ್ಞೂ ಮಂಡಿಸಿ. ಏನು ಹಣಕಾಸಿನ ಲಭ್ಯತೆ ಯಾವ ರೀತಿ, ಅದಕ್ಕೆ ಅನುಸಾರವಾಗಿ
ಅದಕ್ಕೆ ಹಣಕಾಸಿನ ಲಭ್ಯತೆಯಲ್ಲಿ ಯಾವ ಥರ ಇದೆಯೋ ಅನುಗುಣವಾಗಿ ಯಾವುದು ಆದ್ಯತೆ ಮೇರೆಗೆ ಕಾಮಗಾರಿಗಳನ್ನ ಕೈಗೆತ್ತಿಕೊಳ್ತೀವಿ.
ಕಾಮಗಾರಿಗಳು. ಆಮೇಲೆ ಪ್ರಮುಖವಾಗಿ ಏನು ಸಮಸ್ಯೆಗಳ ಬಗ್ಗೆ ಇವತ್ತು ಚರ್ಚೆ ಆಯಿತು ಗ್ರಾಮ ಸಭೆಯಲ್ಲಿ?
ನಿಮ್ಗೆ ಆದ್ಯತೆಯ ಕೆಲ್ಸಗಳು ಯಾವ್ಯಾವು ಸರ್ ಹೇಳ್ಬಿಡಿ ಸರ್.
ಪ್ರಮುಖವಾಗಿ ಪ್ರಮುಖವಾಗಿ ಏನು ಬಂತು ಅಂದರೆ, ಸಾಮಾನ್ಯ ಇದು ಗ್ರಾಮ ಸಭೆಯಲ್ಲಿ ನಮ್ಮ ಪಕ್ಕದ ರೆವಿನ್ಯೂ ಲೇಔಟ್ಗಳಲ್ಲಿ ಏನಿದೆ ಅಲ್ಲಿ ನೀರಿನ ಕೊರತೆ ಅದೊಂದಿದೆ.
ಹ್ಞೂ ಹ್ಞೂ ಹೊಸದಾಗಿ ರೆವಿನ್ಯೂ ಬಡ.
ಅದನ್ನು ಹೊಸದಾಗಿ ಲೇಔಟ್ ರೆವಿನ್ಯೂ ಲೇಔಟ್ಗಳಾಗಿರೋಂಥವು ಯಾವುದೇ ರೀತಿಯಾಗಿ ನಮ್ಮ ಗ್ರಾಮ ಠಾಣದಲ್ಲಿ ಆಗ್ಬೋದು, ಅಪ್ರೂವ್ಡ್ ಲೇಔಟಲ್ಲಿ ಯಾವುದೇ ರೀತಿಯ ನೀರಿನ ಸಮಸ್ಯೆ ಇಲ್ಲ.
ಹ್ಞೂ ಓಕೆ.
ಯಾವುದು ನಮಗೆ ಗಮನಕ್ಕೆ ಬಂದಿಲ್ಲ. ಇವತ್ತು ಬಂದಿರೋದು ಮಾತ್ರ ಇವತ್ತು ರೆವಿನ್ಯೂ ಲೇಔಟ್ದು ಮಾತ್ರ.
ಹ್ಞೂ ಹಾಂ
ಮುಂದಿನ ದಿನಗಳಲ್ಲಿ ಅದಕ್ಕೂ ಒತ್ತು ಕೊಟ್ಟು ನಮ್ಮ ಯಾವುದಾದ್ರೂ ಇಲಾಖೆಯೊಳಗೆ ಲೆಟರ್ಗಳು ಮಾಡಿ ಸಂಬಂಧಪಟ್ಟ ಇಲಾಖೆಗೆ ಅದಕ್ಕೂ ನೀರು ಕೊಡುವಂಥ ವ್ಯವಸ್ಥೆನ ಮಾಡೋಣ ಅಂತ ಹೇಳಿದ್ದೀನಿ ನಾನು.
ಹಾಂ ಓಕೆ, ಅದೊಂದು ಕಸದ ಸಮಸ್ಯೆ ಹೇಗಿದೆ ಈಗ?
ಕಸದ ಸಮಸ್ಯೆ ಏನಿಲ್ಲ. ಈಗ ಆಲ್ರೆಡಿ ಹಿಂದೆ ನಾವು ಬಂದಾಗ ಒಂದು ಟ್ರ್ಯಾಕ್ಟರ್ ಇತ್ತು. ಇವತ್ತಿನ ದಿವಸದಲ್ಲಿ ನಾವು ಬಂದ ಮೇಲೆ ಇನ್ನೂ ಎರಡು ಟ್ರ್ಯಾಕ್ಟರ್ ತರಿಸ್ಕೊಂಡಿದ್ದೀವಿ. ಪ್ರತಿದಿನ ಗ್ರಾಮಗಳಿಗೆ ಟ್ರ್ಯಾಕ್ಟರ್ ಹೋಗಿ ಬರ್ತಾ ಇದೆ, ಕಸನೂ ತೆಗಿತಾ ಇದ್ದಾರೆ, ಕಸ ವಿಲೇವಾರಿ ಘಟಕದಲ್ಲಿ ಸೆಗ್ರಿಗೇಷನ್ ಮಾಡ್ತಾ ಇದ್ದಾರೆ.
ಹ್ಞೂ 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 ಹ್ಞೂ
ಹಾಗಾಗಿ ಕಸದ ಸಮಸ್ಯೆ ಏನೂ ಇಲ್ಲ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಒಂದು ಟ್ರ್ಯಾಕ್ಟರ್ ತರಬೇಕು ಅಂತ ಅಂದ್ಕೊಂಡಿದ್ದೀವಿ.
ಹ್ಞೂ
ಆಗ ಮುಂದಿನ ಗ್ರಾಮ ಸಭೆಯಲ್ಲಿ ಚರ್ಚಿಸಿ ಅದನ್ನು.
ಅಲ್ಲ, ಡಂಪಿಂಗ್ ಯಾರ್ಡಿಂದ ನಿಮ್ಗೇನು ಸಮಸ್ಯೆ ಆಗ್ತಾ ಇದೆ ಸುತ್ತಮುತ್ತ ಗ್ರಾಮಗಳಿಗೆ ಈ ಥರದ್ದೆಲ್ಲ?
ಸಮಸ್ಯೆ ಏನಿಲ್ಲ ಸರ್, ಏನು ತೊಂದರೆ ಇಲ್ಲ, ಏನೂ ತೊಂದರೆ ಇಲ್ಲ ನಮಗೆ.
ಸರ್, ಏನು ರಾಜಕಾಲುವೆಗಳು ನೀರು ಹೋಗ್ತಾ ಇರೋದೆ, ಹೋಗದೆ ಇರೋದು, ಆ ಥರ ಏನೋ ಇದೆ?
ಹಾಂ ಹಾಂ.
ಇಲ್ಲ, ಆ ಥರ ಸಮಸ್ಯೆ ಏನೂ ಇಲ್ಲ ನಮಗೆ ಸದ್ಯಕ್ಕೆ.
ಏನಿಲ್ಲ.
ಅಲ್ಲ, ಇತ್ತೀಚೆಗೆ ಮಳೆ ಎಲ್ಲ ಆಯ್ತಲ್ಲ, ರಸ್ತೆಗಳು ಇವೆಲ್ಲ ಗ್ರಾಮ
ಹಾಂ,
ಅಷ್ಟು.
ಪಂಚಾಯತಿ ವ್ಯಾಪ್ತಿಯಲ್ಲಿರೋ ಗ್ರಾಮಗಳ ರಸ್ತೆ ಸಮಸ್ಯೆಗಳು ಈ ಥರದ್ದು ಏನಾದರೂ ಆಗಿತ್ತಾ?
ಇಲ್ಲ ಸರ್, ನಮಗೇನು ಗಮನಕ್ಕೆ ಬಂದಿಲ್ಲ. ಆ ಥರ ಏನಾದರೂ ಬಂದರೆ ಅದನ್ನು ಆ ಸಮಯದಲ್ಲೇ ನಾವು ಪರಿಹಾರ ಮಾಡ್ಕೊಳ್ಳೋಂಥ ವ್ಯವಸ್ಥೆನೂ ಮಾಡ್ಕೊಂಡಿದ್ದೀವಿ ನಾವು.
ಹ್ಞೂ ಹ್ಞೂ ಜೊತೆಗೆ ಇವತ್ತು ಏನೇನು ಸೌಲಭ್ಯಗಳೇನಾದ್ರು ಕೊಟ್ಟರೆ?
ಇವತ್ತು ಸುಮಾರು ಒಂದು ಮೂವತ್ತೈದರಿಂದ ನಲವತ್ತು ಜನಕ್ಕೆ ಐದು ಸಾವಿರ S L C ಮತ್ತು ಪಿ ಯು ಸಿ ಐದು ಸಾವಿರ ಉತ್ತಮ ಅಂಕ ಗಳಿಸಿರೋರಿಗೆ ಐದು ಸಾವಿರ ಅಮೌಂಟನ್ನು ಕೊಟ್ಟಿದ್ದೀವಿ ಚೆಕ್ ರೀತಿಯಲ್ಲಿ, ತಲಾ ಐದು ಸಾವಿರ.
S L S L C P U C ಅವ್ರಿಗೆ ಉತ್ತಮ ಅಂಕ ಗಳಿಸಿದ್ರು ತಲಾ ಐದು ಸಾವಿರ. ಹ್ಞೂ
ಆಮೇಲೆ ಮೂರು ಜನಕ್ಕೆ ಎಸ್ ಸಿ ಎಸ್ ಟಿ ಅವರಿಗೆ ಮೂರು ಜನಕ್ಕೆ ninety per ninety five above ಯಾರು ತಗೊಂಡಿದ್ದಾರೆ ಅವ್ರಿಗೆ ಒಂದು ಮೂರು ಲ್ಯಾಪ್ಟಾಪ್ಗಳನ್ನ ನೀಡಿದ್ದೀವಿ.
ಹ್ಞೂ ಹ್ಞೂ ಓ ಗುಡ್.
ಅವ್ರ ಮುಂದಿನ ವ್ಯಾಸಂಗಕ್ಕೆ ಒಳ್ಳೆಯದಾಗಲಿ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಮೂರು ಲ್ಯಾಪ್ಟಾಪನ್ನು ನಾವು ಕೊಟ್ಟಿದ್ದೀವಿ.
ಹ್ಞೂ ಓಕೆ. ಹ್ಞೂ ಅಷ್ಟೇನಾ ಎರಡೇ ಸೌಲಭ್ಯ?
ಪಂಚಾಯತಿ. ಹಾಗೂ ಇವತ್ತು ಸಾತ್ನೂರು ಗ್ರಾಮ, ಹಿಂದೆ ಹೊಸಳ್ಳಿ ಗ್ರಾಮ ಮತ್ತು ಬೈಪನಹಳ್ಳಿ ಗ್ರಾಮದಲ್ಲಿ ಕಸ ತೆಗಿಯೋಕ್ಕೆ ಬಕೆಟ್ಗಳನ್ನ ಕೊಟ್ಟಿದ್ವಿ.
ಅಂಗವಿಕಲರಿಗೆ ಏನಾದರೂ? ಹಾಂ ಹಾಂ
ಸಾತ್ನೂರು ಒಂದು ಬಾಕಿ ಉಳ್ಕೊಂಡಿತ್ತು.
ಹಾಂ ಅವರಿಗೆ ಕೊಟ್ಟಿದ್ದು
ಇವತ್ತು ಸಾಂಕೇತಿಕವಾಗಿ ಅದನ್ನು ಬಕೆಟ್ಗಳನ್ನ ಕೊಟ್ಟಿದ್ದೀವಿ.
ಒಣ ಹಸಿ ಒಣ ಕಸ ವಿಂಗಡಣೆ ಮಾಡಿ. ಹ್ಞೂ
ತುಂಬಕ್ಕೆ ಸಪ್ರೇಟ್ ಸಪ್ರೇಟ್ ಎರಡು ಬಕೆಟ್ಗಳನ್ನ ಕೊಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ಗ್ರಾಮ ಪೂರ್ತಿ ಹಂಚೋಕ್ಕೆ ವ್ಯವಸ್ಥೆನ ನಾನು ಸಿಬ್ಬಂದಿಗೆ ಹೇಳಿದ್ದೀನಿ.
ಅಷ್ಟು ಬಿಟ್ಟರೆ? ಓಕೆ, ಅಷ್ಟು ಬಿಟ್ಟರೆ ಇನ್ನೇನು ಸವಲತ್ತುಗಳು ಇವತ್ತು ಇವ್ರಿಗೆ ಅಂಗವಿಕಲರಿಗೆ ಯಾವ ಥರದ್ದು ಏನಾದರೂ?
ಏನಿಲ್ಲ, ಇಲ್ಲ, ಮುಂದಿನ ದಿನಗಳಲ್ಲಿ ನೋಡಿ ನಾನು ಅದನ್ನು ಮಾಡೋದು.
ಮೂರೇ ಸೌಲಭ್ಯ ಇವತ್ತು ಕೊಟ್ಟಿರೋದು.
ಮೂರೇ ಸೌಲಭ್ಯನ ಕೊಟ್ಟಿದ್ದೀವಿ.
ಸಾಕಲ್ವ?
ಸರ್, ಹೆಸ್ರು ಹೇಳ್ಬಿಡಿ ಸರ್ ಹಂಗೆ.
ಕೃಷ್ಣಪ್ಪ ಅಂತ.
ಕರಿ.